ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, K R T T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಕೀ ಪಾಯಿಂಟ್ಸ್ಗಳನ್ನ ನೋಡ್ತಾ ಇದ್ವಿ. ಈಗಾಗಲೇ ಪ್ರಮುಖ ನಾನು ಚಾಪ್ಟರ್ ವೈಸ್ ಎಮ್ ಸಿ ಕ್ಯೂಗಳನ್ನು ಎಲ್ಲವನ್ನು ಕೂಡ ಇಲ್ಲಿ ಕಂಪ್ಲೀಟಾಗಿ ಮಾಡಿಕೊಟ್ಟಿದ್ದೀನಿ. ಸೊ ಈ ಒಂದು ಕ್ಲಾಸಿನಲ್ಲಿ ನಾನು ಗಾಂಧಿಯುಗ ಮತ್ತು ರಾಷ್ಟ್ರೀಯ ಹೋರಾಟ ಎಂಬ ಒಂದು ಪಾಠದ ಕೀ ಏನು ಕೀ ಪಾಯಿಂಟ್ಸ್ಗಳನ್ನ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಲಾಸ್ಟ್ ಪ್ರೀವಿಯಸ್ ವೀಡಿಯೋಸ್ ಯಾರು ನೋಡಿಲ್ಲಲ್ಲ ಅವುಗಳನ್ನು ನೋಡಿ, ನಂತರದಲ್ಲಿ ಇದನ್ನು ನೋಡಿ. ಅಂದರೆ ಕಂಟಿನ್ಯೂ ಆಗಿ ಹತ್ತನೇ ತರಗತಿ ಪಾರ್ಟ್ ಒನ್ನಲ್ಲಿ ಬರ್ತಕ್ಕಂಥ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಆ ಒಂದು ಲೆಸನ್ನಿಂದನೇ ಕಂಪ್ಲೀಟ್ಲಿಯಾಗಿ ಎಲ್ಲ ಎಮ್ ಸಿ ಕ್ಯೂಸ್ಗಳನ್ನು ಇಲ್ಲಿ ಮಾಡಿ ಹಾಕಲಾಗಿದೆ. ಓಕೆ, ಅವುಗಳನ್ನು ನೋಡಿ ನಂತರದಲ್ಲಿ ಇದನ್ನು ನೋಡಿ. ಈಗ ಆಲ್ರೆಡಿ ಇದು ಒಂದು ಮೂರು ನಾಲ್ಕನೇ ಒಂದು ವಿಡಿಯೋ ಅಂತಂದೇ ಹೇಳ್ಬೋದು ಹತ್ತನೇ ತರಗತಿಗೆ ಸಂಬಂಧಪಟ್ಟಂಗೆ. ಎಲ್ಲ ಒಂದು ರಾಜ್ಯ ಸರ್ಕಾರದ ಎಕ್ಸಾಮ್ಗಳಲ್ಲಿ ಟಿ ಇ ಟಿ ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ನಿಮ್ಮ P C, P S I, S D, F D ಎಲ್ಲ ಎಕ್ಸಾಮ್ಗಳಲ್ಲಿ ಕೂಡ ಈ ಹತ್ತನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚಿನ ಪ್ರಮಾಣದ ಪ್ರಶ್ನೋತ್ತರಗಳು ಬರುವ ಒಂದು ಕಾರಣದಿಂದಾಗಿ ಸೊ ಈ ಒಂದು ಪಾಠದ ಎಮ್ ಸಿ ಕ್ಯೂಗಳನ್ನು ನಾನು ಮಾಡಿ ಹಾಕ್ತಾ ಇದ್ದೀನಿ. ಈಗ ಜೂನ್ ಮೂವತ್ತಕ್ಕೆ ಇನ್ನೇನು ಟಿ ಇ ಟಿ ಇದೆ. ಸೊ ಅವತ್ತು ಕೂಡ ಏನಂತಂದರೆ ತುಂಬ ಒಂದು ಹತ್ತನೇ ತರಗತಿಯ ಪ್ರಶ್ನೋತ್ತರಗಳು ಹೆಚ್ಚಿನ ಪ್ರಮಾಣದಲ್ಲಿ ಬರುವ ಒಂದು ಕಾರಣದಿಂದಾಗಿ ನಿಮಗೆ ಏನಪ್ಪ ಅಂತಂದರೆ ಒಂದು ಜಾಸ್ತಿ ಒಂದು ಸ್ವಲ್ಪ ಹತ್ತನೇ ತರಗತಿನ ಓದ್ಕೋಬೇಕಾಗತ್ತೆ. ಆ ಒಂದು ಕಾರಣಕ್ಕಾಗಿ ಎಲ್ಲ ಇಲ್ಲಿ ಕೀ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಓಕೆ, ಬನ್ನಿ ಹಂಗಂದರೆ ನೋಡೋಣ ಇವತ್ತಿನ ಈ ಒಂದು ಕ್ಲಾಸಿನಲ್ಲಿ ಗಾಂಧಿಯುಗ ಮತ್ತು ರಾಷ್ಟ್ರೀಯ ಹೋರಾಟ ಪಾಠದ ಪ್ರಮುಖ ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳನ್ನು ನೋಡ್ತಾ ಹೋಗೋಣ. ಎಸ್, ಮೊದಲ ಪ್ರಶ್ನೆ, ಗಾಂಧಿಯುಗದ ಅವಧಿ ಅಂತಂದಿದೆ. ಹತ್ತೊಂಬತ್ತು ನೂರ ಹದಿನೈದರಿಂದ ಇಪ್ಪತ್ತು, ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ನಲವತ್ತೇಳು, ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಐವತ್ತು, ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತೈದು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳು. ಓಕೆ, ಮುಂದಿನ ಪ್ರಶ್ನೆ, ಇವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗಲು ಕಾರಣ ಅಂತಂದಿದೆ. ಎಸ್, ಇದು ಟಿ ಇ ಟಿ ಎರಡು ಸಾವಿರ ಹದಿನೆಂಟರ ಒಂದು ಪ್ರಶ್ನೆ ಅಂತಂದೇ ಹೇಳ್ಬೋದು. ಆಲ್ರೆಡಿ ಟಿ ಇ ಟಿಯಲ್ಲಿ ಇದನ್ನ ಪ್ರಶ್ನೆಯನ್ನು ಕೇಳಿರ್ತಾರ. ಇವರು ಭಾರತಕ್ಕೆ, ಇವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗಲು ಇಲ್ಲಿ ಮುಖ್ಯ ಕಾರಣ ಏನು ಅಂತ ಪ್ರಶ್ನೆ ಆಗಿದೆ ಅಂತಂದೇ ಹೇಳ್ಬೋದು. ಎಸ್, ಇಲ್ಲಿ ನೋಡಿ, ಉದ್ಯೋಗ ಮಾಡಲು, ಬ್ರಿಟಿಷರ ವಿರುದ್ಧ ಹೋರಾಡಲು, ಪ್ರವಾಸಕ್ಕಾಗಿ ದಾದಾ ಅಬ್ದುಲ್ಲಾ ಕಂಪನಿಯ ವಕಾಲತ್ತನ್ನು ವಹಿಸಲು ಅಂತಂದಿದೆ. ಇದರ ಸರಿಯಾದ ಉತ್ತರ ದಾದಾ ಅಬ್ದುಲ್ಲಾ ಕಂಪನಿಯ ವಕಾಲತ್ತನ್ನು ವಹಿಸಲಿಕ್ಕೆ ಅಂತಂದಿಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಗಾಂಧೀಜಿಯವರ ರಾಜಕೀಯ ಗುರು ಗುರುಗಳು ಅಂತಂದಿದೆ. Dadabhai Naoroji, Gokhale, M G Ranade, W C Banerjee ಅಂತಂದಿದೆ. S, Mahatma ಗಾಂಧೀಜಿಯವರ ರಾಜಕೀಯ ಗುರುಗಳು ಯಾರು ಅಂತಂದು ಗಮನಿಸಿದಾಗ ಇಲ್ಲಿ ಸರಿಯಾದ ಉತ್ತರ ಗೋಖಲೆ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಚಂಪಾರಣ್ಯ ಚಳವಳಿಯನ್ನು ಗಾಂಧೀಜಿ ಯಾವಾಗ ಪ್ರಾರಂಭಿಸಿದವರು ಅಂತಂದಿದೆ. ಹತ್ತೊಂಬತ್ತು ನೂರ ಹದಿನೆಂಟು, ಹತ್ತೊಂಬತ್ತು ನೂರ ಹದಿನೇಳು, ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಹತ್ತೊಂಬತ್ತು ನೂರ ಇಪ್ಪತ್ತು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹದಿನೇಳು ಅಂತಂದೇ ಹೇಳಬಹುದು. ಓಕೆ, ಬಿಹಾರ್ ಜಿಲ್ಲೆಯಲ್ಲಿ, ಬಿಹಾರ್ ರಾಜ್ಯದಲ್ಲಿ ಈ ಒಂದು ಚಂಪಾರಣ್ಯ ಸತ್ಯಾಗ್ರಹ ಸ್ಟಾರ್ಟ್ ಆಗುತ್ತೆ ಅಂತಂದೇ ಹೇಳ್ಬೋದು. ನೀಲಿ ಬೆಳೆ ಬೆಳೆಗಾರರು ಅಥವಾ ಇಂಡಿಗೋ ಬೆಳೆಗಾರರ ಒಂದು ಪರವಾಗಿ ನಡೆದಂಥ ಒಂದು ಚಳವಳಿ ಅಂತಂದೇ ಇಲ್ಲಿ ಹೇಳಲಾಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಂದೂ ಮುಸ್ಲಿಂ ಐಕ್ಯತೆಯನ್ನು ಬಲವಾಗಿ ಪ್ರತಿಪಾದಿಸಿದವರು ಅಂತಂದಿದೆ. ಗಾಂಧಿ, ನೆಹರು, ಜಿನ್ನಾ, ಬಾಲಗಂಗಾಧರ್ ತಿಲಕ್ ಅಂತಂದಿದೆ. ಸರಿಯಾದ ಉತ್ತರ ಗಾಂಧಿ.
ಎಸ್, ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣರಾದ ಬ್ರಿಟಿಷ್ ಅಧಿಕಾರಿ ಅಂತಂದಿದೆ. Dalhousie, Major Hudson, General Dyer, ಮತ್ತೇನಿದೆ ರಾಬರ್ಟ್ ಕ್ಲೈವ್ ಅಂತಂದಿದೆ. ಸರಿಯಾದ ಉತ್ತರ ಜನರಲ್ ಡಯರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಖಿಲಾಫತ್ ಚಳವಳಿ ಆರಂಭವಾಗಿದ್ದು ಅಂತಂದಿದೆ. ಹತ್ತೊಂಬತ್ತು ನೂರ ಇಪ್ಪತ್ತು, ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಹತ್ತೊಂಬತ್ತು ನೂರ ಹದಿನಾರು, ಹತ್ತೊಂಬತ್ತು ನೂರ ಇಪ್ ಹತ್ತೊಂಬತ್ತು ಅಂತಂದಿದೆ. ಎಸ್, ಖಿಲಾಫತ್ ಚಳವಳಿ ನಡೆದಂತಹ ಒಂದು ವರ್ಷವನ್ನು ಗಮನಿಸಿದಾಗ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಅಂತಂದೆ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಪೂರ್ಣ ಸ್ವರಾಜ್ಯದ ಗುರಿಯನ್ನು ಡ್ಯಾಶ್ ಅಧಿವೇಶನದಲ್ಲಿ ಘೋಷಿಸಲಾಯಿತು ಅಂತಂದಿದೆ. ಲಾಹೋರ್, ಮುಂಬೈ, ನಾಗ್ಪುರ್, ಕೋಲ್ಕತ್ತಾ. ಎಸ್, ಸರಿಯಾದ ಉತ್ತರ ಲಾಹೋರ್. ನೋಡಿ, ಲಾಹೋರ್ದಲ್ಲಿ ನಡೆದಂಥ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತು ಮತ್ತು ಮೂವತ್ತೊಂದರಂದು ನಡೀತಕ್ಕಂತಹ ಏನು ಈ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯವನ್ನು ಘೋಷಿಸಿಕೊಂಡು ಹತ್ತೊಂಬತ್ತು ನೂರ ಮೂವತ್ತು ಜನವರಿ ಇಪ್ಪತ್ತಾರರಂದು ರಾವಿ ನದಿಯ ದಡದ ಮೇಲೆ ಏನಂದರೆ ತ್ರಿವರ್ಣ ಧ್ವಜವನ್ನು ಹಾರಿಸುವ ಮೂಲಕ ಪೂರ್ಣ ಸ್ವರಾಜ್ಯವನ್ನು ಘೋಷಿಸ್ಕೊಂತಾರ ಅಂತಂದು ಕೂಡ ನಾವು ಇತಿಹಾಸದಲ್ಲಿ ಓದ್ತೀವಿ. ಓಕೆನಾ? ಎಸ್, ಮುಂದಿನ ಪ್ರಶ್ನೆ, ಸವಿನಯ ಕಾನೂನು ಭಂಗ ದಂಡಿ ಸತ್ಯಾಗ್ರಹ ಆರಂಭವಾಗಿದ್ದು ಅಂತಂದಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೇಳು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಮೂವತ್ತು, ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸವಿನಯ ಕಾನೂನು ಭಂಗ ಅಥವಾ ದಂಡಿ ಚಳವಳಿ ಅಥವಾ ನಾಗರಿಕ ಚಳವಳಿ ಅಂತಂದು ಕೂಡ ಇದನ್ನು ಕರೀತಾರ. ಉಪ್ಪಿನ ಸತ್ಯಾಗ್ರಹ ಅಂತ ಕೂಡ ಇದನ್ನು ಕರೀತಾರ. ಓಕೆ, ಎಸ್, ಮುಂದಿನ ಪ್ರಶ್ನೆ, ಮೊದಲನೇ ದುಂಡು ಮೇಜಿನ ಪರಿಷತ್ ಸಮಾವೇಶ ಡ್ಯಾಶ್ನಲ್ಲಿ ನಡೆಯಿತು. ಹತ್ತೊಂಬತ್ತು ನೂರ ಮೂವತ್ತು, ಹತ್ತೊಂಬತ್ತು ನೂರ ಮೂವತ್ತೆರಡು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ನಲವತ್ತೆರಡು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತು. ಓಕೆ, ಮುಂದಿನ ಪ್ರಶ್ನೆ, ಸ್ವರಾಜ್ಯ ಪಕ್ಷ ಸ್ಥಾಪಿಸಿದ ವರ್ಷ ಅಂತಂದಿದೆ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಹತ್ತೊಂಬತ್ತು ನೂರ ಆರು ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಇಲ್ಲಿ ಸರಿಯಾದಂಥ ಉತ್ತರವಾಗುತ್ತೆ. ಓಕೆ, ಈ ಸ್ವರಾಜ್ಯ ಪಕ್ಷವನ್ನು ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರೂರವರು ಸ್ಥಾಪನೆ ಮಾಡ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಹರಿಪುರ ಅಧಿವೇಶನದ ಅಧ್ಯಕ್ಷರಾದವರು ಅಂತಂದಿದೆ. ಇದು ಕೂಡ ಟಿ ಇ ಟಿ ಎರಡು ಸಾವಿರ ಇಪ್ಪತ್ತೆರಡರ ಪ್ರಶ್ನೆ ಅಂತಂದೇ ಹೇಳ್ಬೋದು. ಟಿ ಇ ಟಿಯಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ರು. Sardar Vallabhbhai Patel, doctor B R Ambedkar, Lala Lajpat Rai, Subhash Chandra Bose ಅಂತಂದಿದೆ. ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಭಾರತದ ಉಕ್ಕಿನ ಮನುಷ್ಯ ಎಂದು ಪ್ರಖ್ಯಾತಿಯನ್ನು ಹೊಂದಿದವರು ಯಾರು ಅಂತಂದಿದೆ. ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ವೀರ್ ಸಾವರ್ಕರ್, ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಂದಿದೆ. ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯಿ ಪಟೇಲ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಕಲ್ಕತ್ತಾದಲ್ಲಿ ಕಾರ್ಮಿಕರ ಹೋರಾಟ ಆರಂಭವಾಗಿದ್ದು ಅಂತಂದಿದೆ. ಹದಿನೆಂಟುನೂರ ಇಪ್ಪತ್ತೇಳು, ಹದಿನೆಂಟುನೂರ ಮೂವತ್ತು, ಹದಿನೆಂಟುನೂರ ಮೂವತ್ತೆರಡು, ಹದಿನೆಂಟುನೂರ ನಲವತ್ತು ಅಂತಂದಿದೆ. ಸರಿಯಾದ ಉತ್ತರ ಹದಿನೆಂಟುನೂರ ಇಪ್ಪತ್ತೇಳು. ಭಾರತದ ಆದ್ಯ ಹೋರಾಟ ಎಂದು ಕರೆಯಲಾದ ಬುಡಕಟ್ಟು ದಂಗೆ ಅಂತಂದು ಕೇಳಿದ್ದಾರೆ. ಕೋಲ ಕೋಲರ ದಂಗೆ, ಮುಂಡರ ದಂಗೆ, ಹಲಗಲಿ ಬೇಡರ ದಂಗೆ, ಸಂತಾಲರ ದಂಗೆ ಅಂತಂದಿದೆ. ಸರಿಯಾದ ಉತ್ತರ ಸಂತಾಲರ ದಂಗೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಸ್ಥಾಪಿಸಿದವರು ಅಂತಂದಿದೆ. ನೆಹರು, ಸುಭಾಷ್ ಚಂದ್ರ ಬೋಸ್, ಚಿತ್ತರಂಜನ್ ದಾಸ್, ರಾಸ್ ಬಿಹಾರಿ ಬಾ ಬೋಸ್ ಅಂತಂದಿದೆ. ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಮನುಷ್ಯನಿಗೆ ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯ ದೊರೆಯದಿದ್ದರೆ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥವಿಲ್ಲವೆಂದು ಹೇಳಿದವರು Doctor B R Ambedkar, Nehru, Gandhiji, Subhash Chandra Bose ಅಂತಂದಿದೆ. ಸರಿಯಾದ ಉತ್ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಲಾಹೋರ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದವರು ಯಾರು ಅಂತಂದಿದೆ. ನೆಹರು, ಸುಭಾಷ್ ಚಂದ್ರ ಬೋಸ್, ಗಾಂಧೀಜಿ, ಅನಿ ಬೆಸೆಂಟ್ ಅಂತಂದಿದೆ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು ಇಲ್ಲಿ ಲಾಹೋರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿರ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಮುಸ್ಲಿಮರಿಗಾಗಿ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯನ್ನು ಮಂಡಿಸಿದವರು ಅಂತಂದಿದೆ. ಮೊಹಮ್ಮದ್ ಅಲಿ ಜಿನ್ನಾ, ಮೌಲಾನಾ ಅಬುಲ್ ಕಲಾಂ ಆಜಾದ್, ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧೀಜಿ ಅಂತಂದಿದೆ. ಸರಿಯಾದ ಉತ್ತರ ಮೊಹಮ್ಮದ್ ಅಲಿ ಜಿನ್ನಾ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಗಡಿರೇಖೆಯನ್ನು ಗುರುತಿಸಿದ ಆಯೋಗ ಅಂತಂದಿದೆ. ಕ್ರಿಪ್ಸ್ ಆಯೋಗ, ಸೈಮನ್ ಆಯೋಗ, ಸರ್ ರ್ಯಾಡ್ಕ್ಲಿಫ್ ಆಯೋಗ, ಹಂಟರ್ ಆಯೋಗ ಅಂತಂದಿದೆ. ಸರಿಯಾದ ಉತ್ತರ ಸರ್ ರ್ಯಾಡ್ಕ್ಲಿಫ್ ಆಯೋಗ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವ ಕಾಯ್ದೆಯ ವಿರುದ್ಧ ನಡೆದಂಥ ಒಂದು ಹೋರಾಟದ ಪರಿಣಾಮವಾಗಿದೆ ಅಂತಂದಿದೆ. ಹತ್ತೊಂಬತ್ತು ನೂರ ಒಂಬತ್ತರ ಭಾರತ ಪರಿಷತ್ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ರೌಲತ್ ಕಾಯ್ದೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ ಅಂತಂದಿದೆ. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ರೌಲತ್ ಕಾಯ್ದೆ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಅಲಿ ಸಹೋದರರು ನಡೆಸಿದ ಚಳವಳಿ ಯಾವುದು ಅಂತಂದಿದೆ. ಖಿಲಾಫತ್ ಚಳವಳಿ, ಮತ್ತು ಅಸಹಕಾರ ಚಳವಳಿ, ಸ್ವದೇಶಿ ಚಳವಳಿ, ಕ್ವಿಟ್ ಇಂಡಿಯಾ ಚಳವಳಿ ಅಂತಂದಿದೆ. ಸರಿಯಾದ ಉತ್ತರ ಖಿಲಾಫತ್ ಚಳವಳಿ, ಇದು ರೈಟ್ ಆನ್ಸರ್ ಆಗುತ್ತೆ. ಅಲಿ ಸಹೋದರರು ಅಂದರೆ ಇಲ್ಲಿ ಮೊಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಅಂತ ಬರ್ತಾರ. ಸೊ ಇವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಖಿಲಾಫತ್ ಚಳವಳಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಮುಸ್ಲಿಂ ಲೀಗ್ ಹತ್ತೊಂಬತ್ತು ನೂರ ನಲವತ್ತಾರರ ಆಗಸ್ಟ್ ಹದಿನಾರರಂದು ನೇರ ಕಾರ್ಯಾಚರಣೆ ದಿನಕ್ಕೆ ಕರೆ ನೀಡಲು ಕಾರಣವೇನು ಅಂತಂದಿದೆ. ಬ್ರಿಟಿಷರ ವಿರುದ್ಧ ಹೋರಾಟವನ್ನು ತೀವ್ರಗೊಳಿಸುವುದು, ಪೂರ್ಣ ಸ್ವರಾಜ್ಯಕ್ಕೆ ಆಗ್ರಹಿಸುವುದು, ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರಕ್ಕೆ ಆಗ್ರಹಿಸುವುದು, ಕಾಂಗ್ರೆಸ್ ಜೊತೆಗೆ ಮಧ್ಯಂತರ ಸರ್ಕಾರವನ್ನು ರಚಿಸುವುದು, ಭಾರತ ವಿಭಜನೆಯ ವೇಳೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಗಡಿಯನ್ನು ನಿರ್ಧರಿಸಿದ್ದು ಅಂತಂದಿದೆ. ಇದು ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಮೂರು ನೋಡಿ, ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರಕ್ಕೆ ಆಗ್ರಹಿಸುವುದು ಅಂತ ಏನಿದೆಯಲ್ಲ ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ಭಾರತ ವಿಭಜನೆಯ ವೇಳೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಗಡಿಯನ್ನು ನಿರ್ಧರಿಸಿದ್ದು ಅಂತಂದಿದೆ. ಕ್ರೀಪ್ಸ್ ಆಯೋಗ, ಕ್ಯಾಬಿನೆಟ್ ಆಯೋಗ, ಸೈಮನ್ ಆಯೋಗ, ರ್ಯಾಡ್ಕ್ಲಿಫ್ ಆಯೋಗ ಅಂತಂದಿದೆ. ಸರಿಯಾದ ಉತ್ತರ ರ್ಯಾಡ್ಕ್ಲಿಫ್ ಆಯೋಗ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಕ್ವಿಟ್ ಇಂಡಿಯಾ ಚಳವಳಿಯು ಕಾಂಗ್ರೆಸ್ಸೇತರ ನಾಯಕರಿಗೆ ನಾಯಕತ್ವ ನೀಡಿತು. ಈ ಕೆಳಗಿನವುಗಳಲ್ಲಿ ಕಾಂಗ್ರೆಸ್ಸೇತರ ನಾಯಕರನ್ನು ಗುರುತಿಸಿ ಅಂತಂದಿದೆ. Kasturba Gandhi, doctor B R Ambedkar, Jayaprakash Narayan, Maulana Abul Kalam Azad ಅಂತಂದಿದೆ. ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಇವಿಷ್ಟು ಏನಂತಂದರೆ ಗಾಂಧಿ ಯುಗ ಪಾಠದ ಪ್ರಮುಖ ಪ್ರಶ್ನೋತ್ತರಗಳು ಅಂತಂದೇ ಹೇಳ್ಬೋದು. ಇವೆಲ್ಲವೂ ಕೂಡ ಏನಂದರೆ ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೋತ್ತರಗಳಾಗಿವೆ. ಇಲ್ಲಿ ಪ್ರಮುಖವಾಗಿ ಎರಡು ಮೂರು ಪ್ರಶ್ನೆಗಳು ಟಿ ಇ ಟಿಯಲ್ಲಿ ಆಲ್ರೆಡಿ ಬಂದು ಹೋಗ್ಬಿಟ್ಟಿವೆ. ಓಕೆ, ಉಳಿದಂತೆ ಎಲ್ಲ ಪ್ರಶ್ನೋತ್ತರಗಳು ನೋಟ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗ್ತಾವು ಅಂತಂದು ಹೇಳ್ತಾ. ಓಕೆ, ಮತ್ತು ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನೋಟಿಫೈ ಆಗಿರಲು ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Thank you so much for watching.